ರಂಗಮ್ಮ ಹೊದೆಕಲ್ ಅಂತ ಬಹಳ ಮುಖ್ಯವಾಗಿ ಕೈಬರಹದ ಮೂಲಕನೇ ಪ್ರಸಿದ್ಧವಾಗಿರುವಂತಹ ಈ ಕನ್ನಡದ ಕವಿಯತ್ರಿ. ಇವರು ಬರೆದು ಬರೆದಿರುವಂತಹ ಒಂದು ಕವಿತೆ ಪ್ರೀತಿ ಎಂಬ ಆಯುಧ. ಇಲ್ಲಿ ಬೆಳಕು ಕತ್ತಲೆಗೆ ಬಿದ್ದಿದೆ, ಮುಖಗಳು ಮುಖವಾಡ ಹೊತ್ತು ನರಳಿವೆ, ಎದೆಗಳ ನಡುವೆ ಸೇತು ಮುರಿದು ಆರ್ದ್ರತೆಯೇ ಆಲಾಪವಾಗಿದೆ. ಇಲ್ಲಿ ನಗೆಯ ವಿಳಾಸ ಕಳೆದು ಹೋಗಿದೆ. ಬಾಲ್ಯ ಯೌವನಗಳಿಗಷ್ಟೇ ಅಲ್ಲ, ಹಿರಿತನವು ಭಯ ದುಗುಡಗಳಲ್ಲಿ ಹುದುಗಿದೆ. ನಿರಮ್ಮಳ ಉಸಿರಾಟಕ್ಕೆ ಎಷ್ಟೊಂದು ಆತಂಕ. ಇಲ್ಲಿ ಕತ್ತಿಯ ತುದಿಗೆ ಹೂವು ಮುಡಿಸುತ್ತಾರೆ, ನಾಲಿಗೆಯ ತುದಿಗೆ ಜೇನು ಹಚ್ಚುತ್ತಾರೆ, ಪ್ರೇಮದ ಹೆಸರಿನಲ್ಲಿ ನೇಣು ಬಿಗಿಯುತ್ತಾರೆ ಮತ್ತು ತಬ್ಬುತ್ತಲೇ ಹಿರಿಯುತ್ತಾರೆ. ಇಲ್ಲಿ ಈ ಕ್ಷಣಕ್ಕೆ ಆಯುಧವೆಂದರೆ ಹತಾರಗಳಲ್ಲ, ನೆತ್ತರು ಚೆಲ್ಲಿ ನಿಜಗಳ ನುಂಗುವುದಲ್ಲ, ಪ್ರೀತಿಯು ಆಯುಧವೇ. ಕತ್ತು ಕತ್ತರಿಸಲಿಕ್ಕಂತ ಅಲ್ಲ, ಕೊಲ್ಲುವವನ ಕಣ್ಣು ತೇವಗೊಂಡು ಎದೆಯಲ್ಲೊಂದು ಹೂವು ಅರಳಲು, ಕರುಳಲ್ಲೊಂದು ಕವಿತೆ ಹುಟ್ಟಲು ಹ್ಮ್ ಪ್ರೀತಿಯು ಆಯುಧವೇ. ನಮಸ್ಕಾರ.